ನಮಸ್ಕಾರ. ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಸ್ ಎ ಟೂ ನ ಒಂದು ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇರುವಂತದ್ದಾಗಿದೆ. ಇದು ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಡೀತಾ ಇರುವಂತಹ ಪರೀಕ್ಷೆ ಆಗಿರುವಂಥದ್ದು. ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂತೆ ಪಠ್ಯವಸ್ತು ಏನು, ಅಂಕಗಳ ಹಂಚಿಕೆ ಹೇಗಿದೆ, ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಒಂದು ಪರಿಷ್ಕೃತವಾಗಿರುವಂತಹ ಆದೇಶ ಪ್ರಕಟವಾಗಿರುವಂಥದ್ದಾಗಿದೆ. ಈ ಒಂದು ಆದೇಶದಲ್ಲಿ ಏನೇನು ಹೇಳ್ತಾ ಇರುವಂತದ್ದಾಗಿದೆ, ಯಾವ ರೀತಿಯಾಗಿರುವಂತಹ ಅಂಶಗಳನ್ನ ನಾವು ಗಮನಿಸಿಕೊಂಡು ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಬಹುದು, ವಿದ್ಯಾರ್ಥಿಗಳಿಗೆ ಸಿದ್ಧತೆಯಾಗುವುದಕ್ಕಾಗಿ ಸಹಕಾರವನ್ನು ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಪ್ರಕಟವಾಗಿರುವಂತಹ ಆದೇಶದ ಪ್ರಕಾರವಾಗಿ ಇಲ್ಲಿ ಪರಿಷ್ಕೃತ ಸುತ್ತೋಲೆ ಅಂತ ಹೇಳಿ ಹೊರಡಿಸಿರುವಂತದ್ದಾಗಿದೆ. ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಹೊರಡಿಸಿರುವಂತಹ ಪರಿಷ್ಕೃತ ಸುತ್ತೋಲೆಯ ಪ್ರಕಾರವಾಗಿ ಇಲ್ಲಿ ವಿಷಯವನ್ನ ಗಮನಿಸಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ ಪಠ್ಯವಸ್ತು ಮತ್ತು ಅಂಕಗಳನ್ನು ನಿಗದಿಪಡಿಸುವ ಬಗ್ಗೆ, ಈ ಒಂದು ತರಗತಿಗಳಿಗೆ ಪಠ್ಯವಸ್ತು ಮತ್ತು ಅಂಕಗಳ ನಿಗದಿಪಡಿಸಿರುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. ಇಲ್ಲಿ ಉಲ್ಲೇಖ ಇರುವಂತದ್ದು. ಈ ಎಲ್ಲ ಅಂಶಗಳನ್ನ ನೀವು ಡಿಟೇಲ್ ಆಗಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಮೇಲ್ಕಂಡ ಉಲ್ಲೇಖಿತ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದರಿಂದ ಹತ್ತನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯವರ ಸುತ್ತೋಲೆ ಸಂಖ್ಯೆ ಇಲ್ಲಿ D S E R T ಅನ್ನೋ ಒಂದು ಸುತ್ತೋಲೆ ಸಂಖ್ಯೆ ಇರುವಂತದ್ದು. ಮೌಲ್ಯಾಂಕನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ಮೌಲ್ಯಾಂಕನದ ಮಾಹಿತಿಯನ್ನು ಈ ಕೆಳಕಂಡಂತೆ ತಿದ್ದುಪಡಿ ಮಾಡಲಾಗಿದ್ದು ಅದರಂತೆ ಕ್ರಮ ವಹಿಸಲು ಸೂಚಿಸಲಾಗಿದೆ. ಇಲ್ಲಿ ಕೆಲವೊಂದಿಷ್ಟು ಪರಿಷ್ಕೃತ ತಿದ್ದುಪಡಿಗಳನ್ನ ಮಾಡಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಕ್ರಮ ವಹಿಸಬೇಕಂತ ಹೇಳಿ ಆದೇಶದಲ್ಲಿ ತಿಳಿಸಿರುವಂತದ್ದಾಗಿದೆ. ಇಲ್ಲಿ ನಾವು ಪರಿಷ್ಕರಿಸಿರುವಂತಹ ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ಎಲ್ಲ ಉಳಿದಿರುವಂತಹ ಅಂಶಗಳನ್ನು ಸಹ ನೀವು ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಪರಿಷ್ಕರಿಸಿರುವಂತಹ ಅಂಶಗಳು ಏನಿವೆ, ಏನು ಬದಲಾವಣೆಯಾಗಿವೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಈ ಒಂದು ಐದನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಅಂಶಗಳು ಪರಿಷ್ಕರಣೆಗೊಂಡಿರುವಂತದ್ದಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗಿನ ಪಠ್ಯವಸ್ತುವನ್ನ ಪರಿಗಣಿಸುವುದು ಒಂದು ಮೊದಲನೇ ಪಾಯಿಂಟ್ ಅನ್ನು ನೋಡ್ಕೊಳ್ಳಿ. ಇಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಪಠ್ಯವಸ್ತುವಿಗೆ ಸಂಬಂಧಿಸಿದಂತೆ ಇಲ್ಲಿ ಮೌಲ್ಯಾಂಕನ ನಡೆಸಲಾಗುವುದು ಅಂತ ಹೇಳಿರುವಂತದ್ದಾಗಿದೆ. ಇನ್ನು ಎಸ್ ಎ ಟೂಗೆ ಬದಲಾಗಿ ನಡೆಸುವ ಮೌಲ್ಯಾಂಕನಕ್ಕೆ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಹತ್ತು ಅಂಕಗಳಿಗೆ ಮೌಖಿಕ ಮತ್ತು ನಲವತ್ತು ಅಂಕಗಳಿಗೆ ಲಿಖಿತ, ಒಟ್ಟಾರೆ ಐವತ್ತು ಅಂಕಗಳಿಗೆ ಮೌಲ್ಯಾಂಕನ ನಡೆಸಿ ಇಪ್ಪತ್ತು ಅಂಕಗಳಿಗೆ ಇದನ್ನ ಪರಿಸ್ ಪರಿವರ್ತಿಸುವುದು ಅಂತ ಹೇಳಿ ಹೇಳಿರುವಂಥದ್ದು. ಇಲ್ಲಿ ಪರೀಕ್ಷೆ ನಲವತ್ತು ಅಂಕಗಳಿಗೆ ನಡೀತದೆ. ಮೌಖಿಕ ಹತ್ತು ಅಂಕಗಳಿಗೆ ಒಟ್ಟು ಐವತ್ತು ಅಂಕಗಳಿಗೆ ಇರುವಂಥದ್ದು, ಇದನ್ನ ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸಿ ಹಂಚಿಕೆ ಮಾಡಬೇಕಾಗಿರುವಂಥದ್ದು ಆಗಿದೆ. ಇನ್ನು ಅಂತಿಮವಾಗಿ ಫಲಿತಾಂಶ ನಿರ್ಣಯಿಸಲು F A one, F A two, F A three, F A four, S A one ಮತ್ತು ಎಸ್ ಎ ಟೂಗಳ ಅಂಕಗಳನ್ನ ಯಾವ ರೀತಿಯಾಗಿ ಪರಿಗಣಿಸಬೇಕಂತ ಹೇಳಿ ಇಲ್ಲಿ ಕೊಟ್ಟಿರುವಂಥದ್ದು ಹದಿನೈದು, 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 ಹದಿನೈದು ಪ್ಲಸ್ ಇಪ್ಪತ್ತು ಪ್ಲಸ್ ಇಪ್ಪತ್ತು. ಇಲ್ಲಿ ಬರುವಂತ ಎಸ್ ಎ ಟೂ ನ ಇಪ್ಪತ್ತು, ಇಲ್ಲಿ ಮೌಲ್ಯಾಂಕನ ಪರೀಕ್ಷೆಯ ಇಪ್ಪತ್ತು ಅಂಕಗಳು ಇಲ್ಲಿ ಪರಿಗಣಿಸಲಾಗುವಂತದ್ದಾಗಿದೆ. ಒಟ್ಟು ನೂರರಂತೆ ಪರಿಗಣಿಸುವುದು ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ಶಾಲೆಗಳಿಂದ ಎಸ್ ಎ ಟಿ ಎಸ್ ನಲ್ಲಿ ದಾಖಲಿಸಿರುವ F A one, F A two, F A three, F A four ಮತ್ತು ಎಸ್ ಎ ಒನ್ ಅಂಕಗಳೊಂದಿಗೆ ಎಸ್ ಎ ಟೂ ನ ಪರಿವರ್ತಿಸಿದ ಇಪ್ಪತ್ತು ಅಂಕಗಳನ್ನು ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶ ನಿರ್ಣಯಿಸುವುದು ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇಲ್ಲಿ ಪಠ್ಯ ವಸ್ತುವಿಗೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿರುವಂತಹ ಪಠ್ಯವಸ್ತು ಇಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಪಠ್ಯವಸ್ತು ಈ ತರಗತಿಗೆ ಇರುವಂತದ್ದಾಗಿದೆ. ಇನ್ನು ಅಂಕಗಳು ನೋಡಿದಾಗ ಹತ್ತು ಅಂಕಗಳಿಗೆ ಮೌಖಿಕ ಇರ್ತದೆ, ಇನ್ನು ನಲವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುವಂತದ್ದಾಗಿದೆ. ಈ ಎರಡು ಅಂಶಗಳನ್ನು ನಾವಿಲ್ಲಿ ಗಮನಿಸುವಂತದ್ದಾಗಿದೆ. ಇನ್ನು ಎಂಟನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯ ವಸ್ತುವನ್ನು ಪರಿಗಣಿಸುವುದು ಅಂತ ಹೇಳಿರುವಂಥದ್ದು. ಈ ಅಂಶವನ್ನ ಗಮನಿಸಿ. ಎಲ್ಲಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯ ವಸ್ತುವನ್ನ ಪರಿಗಣಿಸುವುದು ಅಂತ ಹೇಳಿರುವಂಥದ್ದು. ಆ ಒಂದು ಮಾರ್ಗದರ್ಶಿಯಲ್ಲಿ ಕೊಟ್ಟಿರುವಂತಹ ಅಂಶಗಳನ್ನು ಇಲ್ಲಿ ಪರಿಗಣಿಸುವುದು ಅಂತ ಹೇಳಿರುವಂಥದ್ದು. ಎಸ್ ಎ ಟೂಗೆ ಬದಲಾಗಿ ನಡೆಸಿರುವ ಮೌಲ್ಯಾಂಕನಕ್ಕೆ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಹತ್ತು ಅಂಕಗಳಿಗೆ ಮೌಖಿಕ ಮತ್ತು ಐವತ್ತು ಅಂಕಗಳಿಗೆ ಲಿಖಿತ, ಒಟ್ಟಾರೆ ಅರವತ್ತು ಅಂಕಗಳಿಗೆ ನಡೆಸಿ ನಂತರ ಮೂವತ್ತು ಅಂಕಗಳಿಗೆ ಪರಿವರ್ತಿಸುವುದು ಅಂತ ಹೇಳಿರುವಂಥದ್ದು. ಇಲ್ಲಿ ಒಟ್ಟಾರೆಯಾಗಿ ಅರವತ್ತು ಅಂಕಗಳಿಗೆ ನಡೆಸಿ ಮೂವತ್ತು ಅಂಕಗಳಿಗೆ ಅದನ್ನ ರೆಡ್ಯೂಸ್ ಮಾಡಬೇಕಾಗಿರುವಂಥದ್ದು ಆಗಿದೆ. ಎಲ್ಲ ವಿಷಯಗಳಿಗೆ ಆ ಬದಲಾಗಿ ಎಸ್ ಎ ಟೂಗೆ ಬದಲಾಗಿ ಇಲ್ಲಿ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಹತ್ತು ಅಂಕಗಳಿಗೆ ಮೌಖಿಕ ನಡೆಸಬೇಕಾಗಿರುವಂತದ್ದಾಗಿದೆ, ಐವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ನಡೆಸುವಂಥದ್ದು. ಈ ರೀತಿಯಾಗಿ ಇಲ್ಲಿರುವಂಥದ್ದು. ಮೊದಲನೇದಾಗಿ ಜೂನ್ ಇಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸುವಂತದ್ದಾಗಿದೆ. ಹತ್ತು ಅಂಕಗಳಿಗೆ ಮೌಖಿಕ ಇರುವಂಥದ್ದು, ಐವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಇಲ್ಲಿ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇರುವಂತದ್ದಾಗಿದೆ. ಇನ್ನು ಅಂತಿಮವಾಗಿ ಫಲಿತಾಂಶವು ನಿರ್ಣಯಿಸಲು F A one, F A two, F A three, F A four, S A one ಮತ್ತು ಎಸ್ ಎ ಟೂಗಳ ಅಂಕಗಳಿಗೆ ಯಾವ ರೀತಿಯಾಗಿ ಹಂಚಿಕೆ ಆಗಿದೆ ಅಂತ ಹೇಳಿ ಕೊಟ್ಟಿರುವಂಥದ್ದು ಹತ್ತು, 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 ಹತ್ತು. ಇಲ್ಲಿ ಎಸ್ ಎ ಒನ್ಗೆ ಮೂವತ್ತು, ಎಸ್ ಎ ಟೂಗೆ ಮೂವತ್ತು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸುವಂತ ಮೌಲ್ಯಾಂಕನ ಪರೀಕ್ಷೆ ಒಂದು ಅಂಕಗಳಿಗೆ ಮೂವತ್ತಕ್ಕೆ ಪರಿವರ್ತಿಸುವಂತೆ ಒಟ್ಟು ನೂರರಂತೆ ಪರಿಗಣಿಸುವುದು ಅಂತ ಹೇಳಿ ಇರುವಂಥದ್ದು.
ಇನ್ನು ಶಾಲೆಗಳಿಂದ ಎಸ್ ಎ ಟಿ ಎಸ್ ನಲ್ಲಿ ದಾಖಲಿಸಿರುವ F A one, F A two, F A three, F A four, S A one ಅಂಕಗಳೊಂದಿಗೆ S A two ನ ಪರಿವರ್ತಿಸಿದ ಮೂವತ್ತು ಅಂಕಗಳನ್ನು ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶ ನಿರ್ಣಯಿಸುವುದು. ಈ ರೀತಿಯಾಗಿ ಫಲಿತಾಂಶಕ್ಕೆ ನಿರ್ಣಯಿಸಬೇಕು ಅಂತೇಳಿ ಹೇಳಿರುವಂಥದ್ದು. ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಿಕೊಳ್ಬೇಕಾಗಿರುವಂಥದ್ದು ಅಂಶ ಮತ್ತೊಮ್ಮೆ ನೋಡೋಣ ಏನಿರುವಂಥದ್ದು. ಇಲ್ಲಿ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನ ಪರೀಕ್ಷೆಗೆ ಪರಿಗಣಿಸಲಾಗುವಂತದ್ದಾಗಿದೆ. ಇಲ್ಲಿ ಹತ್ತು ಅಂಕಗಳು ಮೌಖಿಕ ಅಂಕಗಳಾಗಿರುವಂಥದ್ದು, ಇನ್ನು ಐವತ್ತು ಅಂಕಗಳು ಲಿಖಿತ ಅಂಕಗಳಿಗೆ ಪರೀಕ್ಷೆ ನಡೆಯುವಂಥದ್ದು ಆಗಿರುವಂಥದ್ದು ಆಗಿದೆ. ಇಲ್ಲಿ ಮೂವತ್ತು ಅಂಕಕ್ಕೆ ಇದನ್ನ ರೆಡ್ಯೂಸ್ ಮಾಡಿ ಅಂಕಗಳನ್ನ S F A one, F A two, F A three, S A one, S A ಟೂಗೆ ಇಲ್ಲಿ ಟೋಟಲ್ ಆಗಿ ಹಂಡ್ರೆಡ್ಗೆ ಪರಿವರ್ತಿಸಿ ಪರಿಗಣಿಸಬೇಕಾಗಿರುವಂಥದ್ದು ಅಂತ ಹೇಳಿರುವಂಥದ್ದು. ಇಲ್ಲಿ ಇನ್ನೂ ಒಂದು ವಿಶೇಷ ಸೂಚನೆಯನ್ನ ಗಮನಿಸಿ. ಪ್ರಸ್ತುತ ಮೇಲ್ಕಂಡಂತೆ ಎಂಟನೇ ತರಗತಿಯ ಎಸ್ ಎ ಟು ಮೌಲ್ಯಾಂಕನಕ್ಕೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸಿರುವುದರಿಂದ ವಿದ್ಯಾರ್ಥಿಗಳಿಗೆ ಮುಂಬರುವ ಒಂಬತ್ತನೇ ಮತ್ತು ಹತ್ತನೇ ತರಗತಿಯ ಪರೀಕ್ಷೆಯನ್ನು ಬರೆಯಲು ರೂಢಿಯಾದಂತಾಗಿ ಉತ್ತಮ ಅಭ್ಯಾಸಕ್ಕೆ ಸಹಕಾರಿಯಾಗುವಂತಾಗಿರುವಂಥದ್ದು ಆಗಿದೆ. ಇಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂಬರುವಂತಹ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಸಿದ್ಧತೆ ಆಗ್ಬೇಕಾಗಿರುವುದರಿಂದ ಪೂರ್ಣ ವಿಷಯವನ್ನು ಇಲ್ಲಿ ಪರಿಗಣಿಸಿರುವಂತದ್ದು ಆಗಿದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಒಂದು ವಿಷಯವನ್ನ ಇಲ್ಲಿ ಪರಿಗಣಿಸಿರುವಂತದ್ದಾಗಿದೆ. ಈ ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ಆಗುವುದಕ್ಕಾಗಿ ಈ ರೀತಿಯಾಗಿ ಮಾಡಿರುವಂತದ್ದು ಇಲ್ಲಿ ಆದೇಶದಲ್ಲಿ ತಿಳಿಸ್ತಾ ಇರುವಂತದ್ದು. ಇನ್ನು ಕೊನೆಯದಾಗಿ ಒಂಬತ್ತನೇ ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಏನಿದೆ, ಒಂದು ಪಠ್ಯವಸ್ತುವಿಗೆ ಸಂಬಂಧಿಸಿದಂತೆ ಮತ್ತು ಪರೀಕ್ಷೆಗೆ ಎಷ್ಟು ಅಂಕಗಳು ಇರುವಂತದ್ದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಒಂಬತ್ತನೇ ತರಗತಿಯ ಎಸ್ ಎ ಟು ಮೌಲ್ಯಾಂಕನಕ್ಕೆ ಆಯಾ ಭಾಷೆ ಹಾಗೂ ಮೂರು ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಶೇಕಡಾ ನೂರರಷ್ಟು ಪಠ್ಯವಸ್ತುವನ್ನ ಪರಿಗಣಿಸುವುದು. ಇಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಸಂಪೂರ್ಣವಾಗಿರುವಂತಹ ಪಠ್ಯವಸ್ತು. ಇಲ್ಲಿ ಕೆಲವೊಂದು ಟೈಮ್ನಲ್ಲಿ ಅರ್ಧ ತೆಗೆದುಕೊಳ್ತಾರಾ ಅನ್ನೋ ಒಂದು ಪ್ರಶ್ನೆ ಬರುವಂತದ್ದಾಗಿರ್ತದೆ. ಆದ್ರೆ ಇಲ್ಲಿ ಆದೇಶದಲ್ಲಿ ತಿಳಿಸಿರುವಂತದ್ದು ಶೇಕಡಾ ನೂರರಷ್ಟನ್ನ ಪಠ್ಯವಸ್ತುವನ್ನ ಪರಿಗಣಿಸುವುದು. ಯಾವುದಕ್ಕೆ? ಎಸ್ ಎ ಟೂಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರುವಂತಹ ಪಠ್ಯವಸ್ತುವನ್ನ ಪರಿಗಣಿಸುವುದು ಅಂತ ಹೇಳಿರುವಂತದ್ದು. ಇನ್ನು ಆಂತರಿಕ ಮೌಲ್ಯಮಾಪನ ಅಂದ್ರೆ ನಾಲ್ಕು ರೂಪಣಾತ್ಮಕ ಮೌಲ್ಯಾಂಕನ ನಡೆಯುವಂತದ್ದಾಗಿರ್ತದೆ. F A one, F A two, F A three, F A four. ಒಟ್ಟು ಇವುಗಳಿಗೆ ಎಷ್ಟಿರುವಂತದ್ದು? ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು, ಒಟ್ಟು ಎರಡ್ನೂರು ಅಂಕಗಳಿಗೆ ನಿರ್ವಹಿಸಬೇಕಾಗಿರುವಂತದ್ದಾಗಿರ್ತದೆ. ಈ ಎರಡ್ನೂರು ಅಂಕಗಳಿಗೆ ಸಂಬಂಧಿಸಿದಂತೆ ಇದನ್ನ ಪ್ರಥಮ ಭಾಷೆಗೆ ಇಪ್ಪತ್ತೈದು ಅಂಕಗಳಿಗೆ ಹಾಗೂ ದ್ವಿತೀಯ ತೃತೀಯ ಭಾಷೆಗೆ ಮತ್ತು ಮೂರು ಕೋರ್ ವಿಷಯಗಳಿಗೆ ತಲಾ ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸಿ, ಪ್ರಥಮ ಭಾಷೆ ಇಪ್ಪತ್ತೈದು, ಉಳಿದಿರುವಂತಹ ವಿಷಯಗಳಿಗೆ ಇಪ್ಪತ್ತು ಇಪ್ಪತ್ತು, ಒಟ್ಟು ನೂರ ಇಪ್ಪತ್ತೈದು ಅಂಕಗಳಿಗೆ ಪರಿವರ್ತಿಸಿ ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸುವುದು. ಇಲ್ಲಿ ಹತ್ತನೇ ತರಗತಿಯ ಮಾದರಿಯಲ್ಲಿ ಒಂಬತ್ತನೇ ತರಗತಿಯಲ್ಲೂ ಸಹ ಪರಿಗಣಿಸುವಂತದ್ದಾಗಿದೆ. ಇಲ್ಲಿ ನೂರ ಇಪ್ಪತ್ತೈದು ಅಂಕಗಳು ಆಂತರಿಕ ಅಂಕಗಳಾಗಿರುವಂಥದ್ದು. ಪ್ರಥಮ ಭಾಷೆಗೆ ಇಪ್ಪತ್ತೈದು ಅಂಕಗಳು, ಇನ್ನು ಉಳಿದಿರುವಂತಹ ಎಲ್ಲ ವಿಷಯಗಳಿಗೆ ಇಪ್ಪತ್ತು ಇಪ್ಪತ್ತು ಆಂತರಿಕ ಅಂಕಗಳು ಇರುವಂತದ್ದು ಆಗಿದೆ. ಇಲ್ಲಿ ಐವತ್ತು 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 F A one, F A two, F A four ಅನ್ನ ಕೌಂಟ್ ಮಾಡಿಕೊಂಡು ಟೋಟಲ್ ಟೂ ಹಂಡ್ರೆಡ್ಗೆ ಮಾಡಿ ನಂತರ ಅದನ್ನ ಕನ್ ಪ್ರಥಮ ಭಾಷೆಯಾಗಿದ್ದಲ್ಲಿ ಟ್ವೆಂಟಿ ಫೈವ್ಗೆ ರೆಡ್ಯೂಸ್ ಮಾಡಬೇಕಾಗಿರುವಂಥದ್ದು, ಇನ್ನು ಉಳಿದಿರುವಂಥ ಭಾಷೆಗೆ ಇಪ್ಪತ್ತು ಅಂಕಕ್ಕೆ ರೆಡ್ಯೂಸ್ ಮಾಡಬೇಕಾಗಿರುವಂಥದ್ದು. ಇನ್ನು ಇದು ಆದ ನಂತರ ಎಸ್ ಎ ಟು ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಪ್ರಥಮ ಭಾಷೆ ನೂರು ಅಂಕಗಳು, ದ್ವಿತೀಯ ಭಾಷೆ, ತೃತೀಯ ಭಾಷೆ ಹಾಗೂ ಕೋರ್ ವಿಷಯಗಳಿಗೆ ತಲಾ ಎಂಬತ್ತು ಅಂಕಗಳಿಗೆ, ಅಂದರೆ ನೂರು, ಎಂಬತ್ತು, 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 ಎಂಬತ್ತು ಎಲ್ಲ ವಿಷಯಗಳಿಗೆ ಒಟ್ಟು ಐದುನೂರು ಅಂಕಗಳಿಗೆ ಮೌಲ್ಯಾಂಕನ ಅಥವಾ ಲಿಖಿತ ಪರೀಕ್ಷೆಯನ್ನ ನಡೆಸುವುದು ಅಂತ ಹೇಳಿ ಇರುವಂಥದ್ದಾಗಿ. ಇಲ್ಲಿ ಪ್ರಥಮ ಭಾಷೆಗೆ ನೂರು ಅಂಕಕ್ಕೆ ಪರೀಕ್ಷೆ ಬರೀಬೇಕಾಗಿರುವಂಥದ್ದು. ಇನ್ನು ಉಳಿದಿರುವಂತಹ ಎಲ್ಲ ದ್ವಿತೀಯ ಭಾಷೆ, ತೃತೀಯ ಭಾಷೆ, ಇನ್ನು ಮೂರು ಕೋರ್ ಸಬ್ಜೆಕ್ಟ್ಗಳಿಗೆ ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಬರಿಬೇಕಾಗಿರುವಂಥದ್ದು ಆಗಿದೆ. ಉಳಿದಿರುವಂತಹ ಇಪ್ಪತ್ತು ಅಂಕಗಳು ಏನಾಗುವಂಥದ್ದು, ಆಂತರಿಕ ಮೌಲ್ಯಮಾಪನದಲ್ಲಿ ಕೊಟ್ಟಲ್ಪಟ್ಟಿರುವಂತಹ ಅಂಕಗಳನ್ನು ತೆಗೆದುಕೊಳ್ಳುವಂಥದ್ದು. ಪ್ರಥಮ ಭಾಷೆಯಾಗಿದ್ದಲ್ಲಿ ಇಪ್ಪತ್ತೈದು ಅಂಕಗಳನ್ನು ತೆಗೆದುಕೊಳ್ಬೇಕಾಗಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಎಸ್ ಎ ಟೂ ನ ಪರೀಕ್ಷೆ ಇರುವಂಥದ್ದು. ಇನ್ನು ಅಂತಿಮವಾಗಿ ಫಲಿತಾಂಶ ನಿರ್ಧರಿಸಲು ಆಂತರಿಕ ಮೌಲ್ಯಮಾಪನದ ಅಂಕಗಳು ಮತ್ತು ಎಸ್ ಎ ಟೂ ಬದಲಾಗಿ ನಡೆಸುವ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯ ಅಂಕಗಳನ್ನ ಪರಿಗಣಿಸುವುದು ಅಂತ ಹೇಳಿ ಹೇಳಿರುವಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಒಂಬತ್ತನೇ ತರಗತಿಯ ಪರೀಕ್ಷೆಯ ಈ ಒಂದು ಆಂತರಿಕ ಅಂಕಗಳು ಮತ್ತು ಬಾಹ್ಯ ಅಂಕಗಳು ಎಸ್ ಎಲ್ ಸಿ ಪರೀಕ್ಷೆಯ ಮಾದರಿಯಲ್ಲಿ ಇರುವಂಥದ್ದನ್ನ ನಾವಿಲ್ಲಿ ಗಮನಿಸುವಂಥದ್ದಾಗಿರ್ತದೆ. ಇಲ್ಲಿ ನಾವು ಒಂಬತ್ತನೇ ತರಗತಿಯ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂತೆ ನೋಡಿದಾಗ Syllabus, ಈ ಪಠ್ಯವಸ್ತು ಎಷ್ಟಿರುವಂಥದ್ದು, ಹಂಡ್ರೆಡ್ ಪರ್ಸೆಂಟೇಜ್ ಪಠ್ಯವಸ್ತು ಇರುವಂಥದ್ದು ಆಗಿದೆ. ಇನ್ನು ಪರೀಕ್ಷೆ ಒಂದು ಪೇಪರ್ನ ಅಂಕಗಳು ಎಷ್ಟಿರುವಂಥದ್ದು ಅಂತ ಹೇಳಿದಾಗ ಪ್ರಥಮ ಭಾಷೆ ಹಂಡ್ರೆಡ್ ಅಂಕಗಳಿಗೆ ಇರುವಂಥದ್ದು, ಇನ್ನು ಉಳಿದಿರುವಂತಹ ದ್ವಿತೀಯ, ತೃತೀಯ ಮೂರು ಕೋರ್ ಸಬ್ಜೆಕ್ಟ್ಗಳು ಎಂಬತ್ತು ಅಂಕಗಳಿಗೆ ಇರುವಂತಹ ಪರೀಕ್ಷೆ ಆಗಿರುವಂಥದ್ದು. ಹೀಗೆ ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲ್ಲಿರುವಂತಹ ಅಂಶಗಳನ್ನು ನಾವು ಗಮನಿಸಿಕೊಂಡು ಬರುವಂಥದ್ದಾಗಿರ್ತದೆ. ಈ ಒಂದು ಆದೇಶವನ್ನು ನಾವು ಈ ರೀತಿಯಾಗಿ ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ನೀವು ಇದನ್ನು ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚು ಡಿಟೇಲ್ ಆಗಿ ಸಹ ತಿಳಿದುಕೊಳ್ಬಹುದಾಗಿರುವಂಥದ್ದಾಗಿದೆ. ಇನ್ನು ಈಗ ನಡೆಸ್ತಾ ಇರುವಂತಹ ಪರೀಕ್ಷೆ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಒಂದು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಸ್ತಾ ಇರುವಂಥದ್ದಾಗಿದೆ. ನೀವು ಐದು ಪ್ಲಸ್ ಎಂಟು ಪ್ಲಸ್ ಒಂಬತ್ತು ಎಷ್ಟಾಗುತ್ತೆ ಅನ್ನೋ ಒಂದು ಅಂಶವನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಈ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ನಾವು ಮಾದರಿಯಾಗಿರುವಂತಹ ಪ್ರಶ್ನೆ ಪತ್ರಿಕೆಗಳು, ಇನ್ನಿತರ ಅಂಶಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಿಮಗೆ ಈ ವಿಡಿಯೋಗೆ ಸಂಬಂಧಿಸಿದಂತೆ ಏನು ಅಭಿಪ್ರಾಯ ಹೇಳಬೇಕನ್ಸಿದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.